ಮಂಗಳೂರಲ್ಲಿ ಬಿಗಡಾಯಿಸಿದೆ ಜೈಲ್ ಜಾಮರ್ ನೆಟ್ವರ್ಕ್ ಸಮಸ್ಯೆ. ಜಿಲ್ಲಾ ಕಾರಾಗೃಹಕ್ಕೆ 5G jammer ಅಳವಡಿಸಿದ ಹಿನ್ನೆಲೆಯಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ. ಬಹಳ ದಿನಗಳಿಂದ ಆಗ್ತಾ ಇದೆ ಇದು. ಇವರು 5G jammer ಹಾಕ್ಬಿಟ್ಟಿದ್ದಾರೆ ರೀ, ವರ್ಕೇ ಆಗ್ತಾ ಇಲ್ಲ, ಅಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗ್ತಾ ಇಲ್ಲ. ಜಾಮರ್ ಹಾಕಿದ ಸುತ್ತಮುತ್ತಲು ಒಂದು 3 ಕಿಲೋಮೀಟರ್ ವ್ಯಾಪ್ತಿ ರೀ ಇದು. ಅಲ್ರಿ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಯಾಕೆ ಬರೆ ಹಾಕ್ತೀರಿ ನೀವು? ಜೈಲಿನ ಸುತ್ತಮುತ್ತ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೆಟ್ವರ್ಕ್ ಸಮಸ್ಯೆ ಉಂಟಾಗಿದೆ. ವ್ಯಾಪಾರ ವಹಿವಾಟು, ವ್ಯಾಸಂಗ, ತುರ್ತು ಸಂದರ್ಭಗಳಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ. ಮೊಬೈಲ್ ನೆಟ್ವರ್ಕ್ ಸಿಗದೆ 15 ದಿನಗಳಿಂದ ಜನರು ಪರದಾಡ್ತಿದ್ದಾರೆ. ಹಂಗಲ್ರಿ, ಮೊಬೈಲ್ ಇಲ್ಲದೆ ಹೆಂಗೀಗ ಅಲ್ಲಿ ಸಂಪರ್ಕನ ಇಲ್ಲದೆ ಹೆಂಗೆ ಬದುಕಬೇಕು? ಜನಾಕ್ರೋಶ ತೀವ್ರಗೊಂಡ ಬೆನ್ನಲ್ಲೇ ಬಿಜೆಪಿ ನಿಯೋಗ ಜೈಲಿಗೆ ಭೇಟಿ ಕೊಟ್ಟಿದೆ. ಜೈಲಾಧಿಕಾರಿಗಳಿಗೆ ಶಾಸಕ ವೇದವ್ಯಾಸ್ ಕಾಮತ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೇಳಿದ್ದಾರೆ ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಜೈಲಾಧಿಕಾರಿಗಳನ್ನ. ನಗರದ ಹೃದಯ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾರಾಗೃಹ ಇದೆ, ಸರ್ಕಾರಿ ಕಚೇರಿ ಪಕ್ಕದಲ್ಲಿದ್ದಾವೆ, ಕೋರ್ಟ್ ಇದೆ, ವಕೀಲರ ಕಚೇರಿ ಇದೆ, ಅಪಾರ್ಟ್ಮೆಂಟ್ ಇದ್ದಾವೆ, ಮಾರ್ಕೆಟ್ ಇದೆ, ಮೆಡಿಕಲ್ ಇದೆ, ಹಾಸ್ಪಿಟಲ್ ಇದೆ. ಎಲ್ಲದಕ್ಕೂ ಕೂಡ ಕಂಟಕ ಆಗ್ತಾ ಇದೆ. ಪ್ರತಿಭಟನೆ ಮಾಡಿದರೂ ಕೂಡ ಜೈಲಾಧಿಕಾರಿಗಳು ಕೇಳ್ತಾ ಇಲ್ಲ. ಅಂದರೆ ನಮಗೆ ಬಹಳ ಸ್ಪಷ್ಟವಾಗ್ತಾ ಇರೋದು, ಈ ಮಂಗಳೂರಿನ ಜೈಲಲ್ಲಿ ಖೈದಿಗಳು ಮೊಬೈಲ್ ಬಳಸ್ತಾ ಇದ್ದಾರೆ, ರಾಜಾರೋಷವಾಗಿ ಬಳಸ್ತಾ ಇದ್ದಾರೆ ಅನ್ನೋದು ಗೊತ್ತು. ಜಾಮರ್ ಯಾಕೆ ಅಳವಡಿಕೆ ಮಾಡಿದ್ದಾರೆ? ಅದಕ್ಕೆ ಮಾಡಿದ್ದಾರೆ. ಅವರು ಮೊಬೈಲ್ ಬಳಕೆ ಮಾಡಿದ್ರು ಕೂಡ ನೆಟ್ವರ್ಕ್ ಸಿಗದೇ ಇರಲಿ ಅಂತೇಳಿ. ಅವ್ರಿಗೆ ತೊಂದರೆ ಆದರೆ ಆಗಲಿ, ಜನರಿಗೆ ಯಾಕ್ರಿ ನೀವು ಬರೆ ಹೇಳ್ತೀರಿ ಅನ್ನೋದು ಪ್ರಶ್ನೆ ಈಗ.
10 ಮೀಟರ್ ಆಚೆ, 100 ಮೀಟರ್ ಆಚೆ ಒಂದು ಸುತ್ತು ಇರುವ ಒಂದು 6-7 ವಾರ್ಡ್ಗಳಿಗೆ ಬಹಳ ದೊಡ್ಡ ರೀತಿಯ ಕಷ್ಟ ಆಗಿದೆ. ಮೊನ್ನೆ ಪೇಪರ್ನಲ್ಲಿ ಓದಿದೆ, ಆ ಮನೆಯವರು ಕೂಡ ನನಗೆ ಕರೆ ಮಾಡಿದ್ರು. ಅವರ ಮನೆಯಲ್ಲಿ ಒಬ್ಬರಿಗೆ ಹುಷಾರಿಲ್ಲದಾಗ ಅವರು ಡಾಕ್ಟರ್ಗೆ ಕರೆ ಮಾಡಿದಾಗ ಡಾಕ್ಟರ್ ಈ ಫ್ಲಾಟ್ ಅಲ್ಲಿ ಇದ್ದಾರೆ, ಹಾರ್ಟ್ ಸ್ಪೆಷಲಿಸ್ಟ್, ಮಂಗಳೂರಿನ ಸ್ಪೆಷಲಿಸ್ಟ್ ಅವರು ಇದರಲ್ಲಿದ್ದಾರೆ. ಅರೆಗೆ ಕ್ವಾರೆ ಬೀಚ್. ಯಾವುದೇ ವಿಶೇಷವಾದಂಥ ಕೆಲಸ ಕಾರ್ಯಗಳನ್ನು ಆ ಜಾಮರಿಗೆ ಯಾವುದೇ ರೀತಿಯ ಆ ಸಮಸ್ಯೆಗಳಿಗೆ ಬಗೆಹರಿಸುವಂಥ ರೀತಿಯ ಚಿಂತನೆ ಆಗದೇ ಇದ್ದದ್ದು ಬಹಳ ದುಃಖಕರ. ನಾನು ಇವತ್ತು ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ನನ್ನ ನೇತೃತ್ವದಲ್ಲಿ ನಾವು ಜೈಲರ್ ಮತ್ತು ಸೂಪರಿಂಟೆಂಡೆಂಟ್ಗೆ ಮನವಿಯನ್ನು ಕೊಡ್ತಾ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು. ಪರೀಕ್ಷೆ ಸಮಯ ಇದೆ. ಅದು ಮಾತ್ರವಲ್ಲ, ಬಹಳಷ್ಟು ವೈದ್ಯರು ಈ ಭಾಗದಲ್ಲಿ ನ್ಯಾಯಾಧೀಶರಿಂದ ಹಿಡಿದು ವಕೀಲರಿಂದ ಹಿಡಿದು ಉದ್ದಿಮೆದಾರರಿಂದ ಹಿಡಿದು ಎಲ್ಲ ಬಂಧುಗಳು ಇಲ್ಲಿ ಉಳಿತಾ ಇದ್ದಾರೆ. ಅವರಿಗೆ ಈ ಸಮಸ್ಯೆಯಿಂದಾಗಿ ಬಹಳಷ್ಟು ತೊಂದರೆಗಳಾಗ್ತಾ ಇರುವಂಥದ್ದು. ಇತ್ತೀಚೆಗೆ ವೈದ್ಯರಿಗೆ ಕರೆ ಬರದೆ ಒಂದು ಆಸ್ಪತ್ರೆಯಲ್ಲಿ ಯಾವುದೇ ಚಿಕಿತ್ಸೆಗಳನ್ನು ಸರಿಕಟ್ಟಾಗದೆ ಜೀವವನ್ನು ಕಳ್ಕೊಂಡದ್ದು ಕೂಡ ಈ ಜಾಮರ್ ಮುಖಾಂತರ ಆಗಿದೆ ಅಂತೇಳಿ ಪತ್ರಿಕೆಯಲ್ಲಿ ವರದಿ ಆಗಿದೆ. ನಾನಿವತ್ತು ಒಂದು ಭಾರತೀಯ ಜನತಾ ಪಾರ್ಟಿಯ ಮತ್ತು ಈ ಭಾಗದ ಶಾಸಕನಾಗಿ ನಾನು ಹೇಳಲಿಕ್ಕೆ ಬಯಸಿರುವಂಥದ್ದು ಇಷ್ಟೇ, ಜೈಲಿನ ಒಳಗಡೆ ಆ ಖೈದಿಗಳಿಗೆ ಮತ್ತು ಆ ವ್ಯಕ್ತಿಗಳಿಗೆ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ಆದಿತ್ಯ. ಆದಿತ್ಯ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು ಅನ್ನುವಂಥ ಗಾದೆ ಇದೆ, ಇದು ಇಲ್ಲಿ ಅನ್ವಯ ಆಗುತ್ತೆ ಅಂತ ಅನಿಸ್ತಾ ಇದೆ. ಅಲ್ಲಿ ಕಾರಾಗೃಹದಲ್ಲಿ ತೊಂದರೆ ಆದರೆ ಇವರು ಖೈದಿಗಳ ಮೊಬೈಲ್ ಬಳಕೆ ಮಾಡ್ತಾರೆ, ಅದನ್ನು ಪತ್ತೆ ಹಚ್ಚೋಕ್ಕಾಗ್ತಾ ಇಲ್ಲ. ಇದನ್ನು ಜನಸಾಮಾನ್ಯರ ಮೇಲೆ ಅವರು ಈ ರೀತಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಯಾವ ರೀತಿ ಆಕ್ರೋಶ ವ್ಯಕ್ತವಾಗ್ತಿದೆ ಮತ್ತು ಕಾಮತ್ ಯಾವ ರೀತಿಯಾಗಿ ಒತ್ತಾಯಿಸಿದ್ದಾರೆ ಜೈಲಾಧಿಕಾರಿಗಳಿಗೆ?
ನಿಜಕ್ಕೂ ಕೂಡ ಪ್ರಭು, ಯಾಕಂದ್ರೆ ಸುಮಾರು 10-15 ದಿನಗಳಿಂದ ಇಂಥದ್ದೊಂದು ಸಮಸ್ಯೆ ಇದೆ. ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಸುತ್ತಮುತ್ತಲಿನ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯ ಜನರು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಎಷ್ಟು ಬಾರಿ ಈ ಬಗ್ಗೆ ಒಂದು ದೂರನ್ನ ನೀಡಿದ್ರು, ಜನರು ತಮ್ಮ ಅಳಲನ್ನ ತೋಡಿಕೊಂಡ್ರು ಕೂಡ ಅಲ್ಲಿನ ಜೈಲಾಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆಯನ್ನ ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ಈ ದೀಪದ ಕೆಳಗಡೆ ಕತ್ತಲು ಅಂತ ಹೇಳಿದ ರೀತಿಯಲ್ಲಿ ಜೈಲಿಗೆ ಅಳವಡಿಸಿದಂತಹ ಒಂದು ಜಾಮರ್ನಿಂದಾಗಿ ಅದು ಜೈಲಿಗೆ ಉಪಯೋಗಕ್ಕೆ ಆಗೋದಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರಿಗೆ ಬಹಳ ಸಂಕಷ್ಟವನ್ನು ತಂದೊಡ್ಡಿತ್ತು. ಯಾಕಂದ್ರೆ ಆ ಪ್ರದೇಶ ಏನಿದೆ, ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಶಾಲೆ ಇದೆ, ನ್ಯಾಯಾಲಯ ಇದೆ, ಆಸ್ಪತ್ರೆಗಳು ಇದೆ. ಈ ತುರ್ತು ಸಂದರ್ಭದಲ್ಲಿ ಒಂದು ವೈದ್ಯರನ್ನ ಮೀಟ್ ಮಾಡಬೇಕು ಅಂತ ಹೇಳುವ ಸಂದರ್ಭದಲ್ಲೂ ಕೂಡ ಜನರು ಪರದಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಜನ ಅನೇಕ ಬಾರಿ ಆಕ್ರೋಶವನ್ನ ಹೊರಹಾಕಿದ್ರು ಕೂಡ ಯಾವುದೇ ರೀತಿಯ ಒಂದು ಪರಿಣಾಮ ಆಗಿರ್ಲಿಲ್ಲ. ಸೊ ಈ ಹಿನ್ನೆಲೆ ನಿನ್ನೆ ಒಂದು ಬಿಜೆಪಿ ನಿಯೋಗ, ಪ್ರಮುಖವಾಗಿ ಮಂಗಳೂರು ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ ಮತ್ತು ಅವ್ರದ್ದೊಂದಿಷ್ಟು ಬೆಂಬಲಿಗರು ನಿನ್ನೆ ಜೈಲಿಗೆ ಹೋಗಿದ್ದಾರೆ. ಜೈಲಲ್ಲಿ ದಿಢೀರ್ ಭೇಟಿ ನೀಡಿ ಜೈಲಾಧಿಕಾರಿಗಳ ಬಳಿ ಪ್ರಶ್ನೆ ಮಾಡಿದ್ದಾರೆ, ಯಾಕೆ ನೀವು ಇದನ್ನು ಸರಿ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಅದಕ್ಕೆ ಸರಿಪಡಿಸುವಂತ ಭರವಸೆಯನ್ನು ಅಷ್ಟೇ ಅವರು ನೀಡಿದ್ದಾರೆ. ಆದ್ರೆ ಸಮಸ್ಯೆ ದಿನನಿತ್ಯ ಮುಂದುವರಿತಾ ಇದೆ. ವ್ಯಾಪಾರ ವಹಿವಾಟಿಗೂ ಕೂಡ ಬಹಳ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಬಹುತೇಕ ಪ್ರವಾಸಿಗರು ಬರುವಂತ ಸಂದರ್ಭ ಆನ್ಲೈನ್ ಪೇಮೆಂಟ್ ಮೇಲೆ ಅವರು ಡಿಪೆಂಡ್ ಆಗಿರ್ತಾರೆ. ಆದ್ರೆ ಇಲ್ಲಿ ಬಂದಂತ ಸಂದರ್ಭ ಆನ್ಲೈನ್ ಪೇಮೆಂಟ್ ಆಗೋದಿಲ್ಲ. ಎಷ್ಟು ಜನ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಅವರಿಗೂ ಕೂಡ ಸಮಸ್ಯೆ, ವಿದ್ಯಾಭ್ಯಾಸ ಮಾಡುವಂತವ್ರಿಗೂ ಕೂಡ ಸಮಸ್ಯೆ. ಹಾಗಾಗಿ ಆದಷ್ಟು ಬೇಗ ಇದನ್ನು ಪರಿಹರಿಸಬೇಕು ಅನ್ನುವಂತ ಆಕ್ರೋಶ ಈಗ ಕಟ್ಟೆ ಹೊಡೆಯುವಂತ ಒಂದು ಪರಿಸ್ಥಿತಿಗೆ ಬಂದು ನಿಂತಿದೆ.
ಆದಿತ್ಯ, ಈಗ ಬೇರೆ ತಂತ್ರಜ್ಞಾನವನ್ನು ಬಳಕೆ ಮಾಡಬಹುದು, ಯಾಕಂದರೆ ಮೊಬೈಲ್ ಡಿಕ್ಟೇಟರ್ ಈ ರೀತಿ ಕೆಲವೊಂದಿಷ್ಟು ಸಾಧನಗಳಿದ್ದಾವೆ, ಅದನ್ನು ಬಳಕೆ ಮಾಡುವಂಥ ಚರ್ಚೆಗಳೇನಾದರೂ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಆಗ್ಬೋದಾ?
ನಿಜಕ್ಕೂ ಕೂಡ ಪ್ರಭು, ಯಾಕಂದ್ರೆ ಇದು ಯಾರೋ ಮಾಡಿದ ತಪ್ಪಿಗೆ ಯಾರೋ ಜನರು ಸಮಸ್ಯೆಯನ್ನು ಅನುಭವಿಸುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ. ಯಾಕಂದ್ರೆ ಆ ಜೈಲಿನಲ್ಲಿ ಮೊಬೈಲ್ ಬಳಕೆ ಆಗ್ತಾ ಇದೆ ಮತ್ತು ಬೇರೆ ಬೇರೆ ನಿಷೇಧಿತ ವಸ್ತುಗಳು ಪೂರೈಕೆ ಆಗ್ತಾ ಇದೆ ಅನ್ನುವಂಥ ದೂರು ಇವತ್ತು ನಿನ್ನೆ ಇದಲ್ಲ, ಮೊನ್ನೆ ಮೊನ್ನೆ ಕೂಡ ಒಂದು ಬಹಳ ದೊಡ್ಡ ವಿಷಯ ನಡೆದಿತ್ತು. ಇದಾದ ಬಳಿಕ ಎಚ್ಚೆತ್ತುಕೊಂಡ್ರ ಅಧಿಕಾರಿಗಳು ಅನ್ನುವಂಥ ರೀತಿಯ ಅನುಮಾನ ಮೂಡ್ತಾ ಇದೆ. ಆದ್ರೆ ಈ ಬೆನ್ನಲ್ಲೇ 5G jammer ಅನ್ನು ಅವರು ಅಳವಡಿಸಿರುವಂತದ್ದು, ಇದರ ಬದಲಿಗೆ ಮೊಬೈಲ್ ಡಿಟೆಕ್ಟರ್ ಆಗಿರ್ಬೋದು ಅಥವಾ ಇದು ಯಾವುದೂ ಬೇಡ, ಜೈಲು ಒಳಗಡೆ ಮೊಬೈಲ್ ಹೋಗದ ರೀತಿಯಲ್ಲಿ ಅವರು ಒಂಚೂರು ಎಚ್ಚರಿಕೆಯನ್ನು ವಹಿಸಿದ್ರೆ ಆ ಜನಸಾಮಾನ್ಯರಾದ್ರೂ ಸ್ವಲ್ಪ ನೆಮ್ಮದಿಯಲ್ಲಿ ಇರಬಹುದು ಅನ್ನುವಂಥ ರೀತಿಯ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ನಾಕಾಬಂದಿ ಬಂದಿ ಇಲಾಖೆ ಏನಿದೆ ಇದು ಎಚ್ಚೆತ್ತುಕೊಂಡು, ಈ ಬಂದಿಖಾನೆ ಇಲಾಖೆ ಏನಿದೆ ಇದು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತಾ ಇದೆ ಇದಕ್ಕೆ ಒಂದು ಪರಿಹಾರವನ್ನ ನೀಡಬೇಕು ಮತ್ತು ಜೈಲೊಳಗಡೆ ಯಾವುದೇ ರೀತಿಯ ಮೊಬೈಲ್ ಅಥವಾ ಇನ್ನಿತರ ನಿಷೇಧಿತ ವಸ್ತುಗಳು ಬರದ ರೀತಿಯಲ್ಲಿ ಅವರು ಎಚ್ಚೆತ್ತುಕೊಳ್ಬೇಕಾಗಿದೆ.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.
ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಈಗ ಈ ಜೈಲಿನ ಸುತ್ತಮುತ್ತ ವಾಸ ಮಾಡುವಂಥ ಜನರಿಗೆ. ಆಸ್ಪತ್ರೆಗೆ ಹೋಗ್ಬೇಕಂದ್ರು ಏನೋ ಒಂದು ಎಮರ್ಜೆನ್ಸಿ ಆಯ್ತಪ್ಪ, ಹಾರ್ಟ್ ಅಟ್ಯಾಕ್ ಆಯ್ತು ಯಾರಿಗೋ, ಇಮಿಡಿಯೇಟ್ಲಿ ಹೋಗ್ಬೇಕು, ಇಲ್ಲದೇ ಇದ್ರೆ ಅವ್ರ ಪ್ರಾಣ ಪಕ್ಷಿ ಹಾರೋಗುತ್ತೆ. ಫೋನ್ ಮಾಡೋಕೆ ಯಾರೋ ಒಬ್ಬ ತಜ್ಞ ವೈದ್ಯರನ್ನ ಕರ್ಸ್ಕೊಳ್ಬೇಕು ಮನೆಯಿಂದ, ಅಥವಾ ಇನ್ನೊಂದು ಕಡೆಯಿಂದ ಕಳಿಸ್ಬೇಕು, ಅಥವಾ ಕರ್ಕೋಬೇಕಂದ್ರೆ ಫೋನ್ ಮಾಡೋಕೆ ನೆಟ್ವರ್ಕ್ ಇಲ್ವಲ್ಲ. ಹಾಗಾಗಿ ಇದು ಜನಸಾಮಾನ್ಯರ ಸಾವಿಗೆ, ರೋಗಿಗಳ ಸಾವಿಗೂ ಕಾರಣ ಆಗ್ತಾ ಇದೆ.